ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ರೈತ ಭಾಗ 28. ಹಿಂದಿನ ಸಂಚಿಕೆಯಲ್ಲಿ ರಾಜ, ಹೇಮಾ ಮತ್ತು ರಾಧಾ ಕಾವೇರಿ ಮದುವೆಗೆ ಬರುತ್ತಾರೆ. ಕಾವೇರಿ ಪ್ರೀತಿ ಮಾಡುತ್ತಿದ್ದ ರಾಜ ಇವನೇ ಎಂದು ತಿಳಿದ ಸುಶೀಲ ಗಾಬರಿಗೊಳ್ಳುತ್ತಾಳೆ. ಆಗ ರಾಜನ ನಿಯತ್ತು ಮುಗ್ಧತೆಯ ಮಾತುಗಳನ್ನು ಕೇಳಿ ಒಳಗೆ ಕರೆಯುತ್ತಾಳೆ. ಹೇಮಾ ಮತ್ತು ರಾಧಾ ಕಾವೇರಿಗೆ ಅಲಂಕಾರ ಮಾಡಲು ಮೇಲೆ ರೂಮಿಗೆ ಹೋಗುತ್ತಾರೆ. ಹೊರಗೆ ಹೋಗಿದ್ದ ವಿವೇಕ್ ಬರುತ್ತಾನೆ. ರಾಧಾ ಒಂಟಿಯಾಗಿ ನಿಂತಿರುವುದನ್ನು ನೋಡಿದ ವಿವೇಕ್ ರಾಧಾಳನ್ನು ಮಾತನಾಡಿಸಲು ಹೋಗುತ್ತಾನೆ. ಮುಂದೆ ಏನಾಗುತ್ತೆ ಅಂತ ಹೇಳ್ತೇನೆ ಬನ್ನಿ. ವಿವೇಕ್ ರಾಧಾ ಹತ್ತಿರ ಹೋಗಿ ತೊಡರು ಮಾತಿನಿಂದ ರಾಧಾ ಎನ್ನುತ್ತಾನೆ. ರಾಧಾ ವಿವೇಕ್ನನ್ನು ನೋಡಿ ಗಂಭೀರವಾಗಿ ಏನು ಎನ್ನುತ್ತಾಳೆ. ಏನಿಲ್ಲ, ಸುಮ್ಮನೆ ನಿನ್ನ ಹತ್ತಿರ ಮಾತಾಡಬೇಕು ಅನ್ನಿಸಿತು, ಅದಕ್ಕೆ ಬಂದೆ ಎನ್ನುತ್ತಾನೆ. ಮಾತಾಡಬೇಕು ಅಂದಾಗ ಮಾತಾಡ್ತೀರಿ, ಮಾತಾಡಬಾರ್ದು ಅಂತ ಅನ್ನಿಸ್ದಾಗ ಮಾತಾಡ್ಸೋದಿಲ್ಲ ಅಲ್ವಾ? ಹಳ್ಳಿ ಜನ ನಿಮ್ಮ ಇಷ್ಟಕ್ಕೆ ತಕ್ಕ ಹಾಗೆ ಆಡೋ ಗೊಂಬೆಗಳು ಅಲ್ವಾ ಎಂದು ರಾಧಾ ಹೇಳುತ್ತಾಳೆ. ಹಾಗಲ್ಲ ರಾಧಾ ಎಂದಾಗ ಮಾತಾಡ್ಸಿದ್ದು ಸಾಕು, ನೀವಿನ್ನೂ ಹೋಗಬಹುದು ಎನ್ನುತ್ತಾಳೆ ರಾಧಾ. ನಾನು ನಿನ್ನ ನೋಡಿದಾಗಿಂದ ಮರೆಯೋದಕ್ಕೆ ಆಗ್ತಾ ಇಲ್ಲ ಎಂದು ವಿವೇಕ್ ಹೇಳುತ್ತಾನೆ. ಹೀಗೆ ಹೀಗೆ ಕಾವೇರಿ ನಮ್ಮಣ್ಣನ ಬಲೆಗೆ ಹಾಕಿಕೊಂಡಿದ್ದು. ಏನು ತಿಳಿದೇ ಇರೋ ನಮ್ಮಣ್ಣನ ಬಿಳಿ ಮನಸ್ಸಿನ ಮೇಲೆ ಪ್ರೀತಿ ಎನ್ನುವ ಎರಡು ಅಕ್ಷರ ಬರೆದ್ರು. ಈಗ ಅದನ್ನು ಅಡಿಸ್ತಾ ಇದ್ದಾರೆ. ನಮ್ಮಣ್ಣ ಪಡ್ತಾ ಇರೋ ಕಷ್ಟ ನನ್ನಿಂದ ನೋಡೋದಕ್ಕೆ ಆಗ್ತಾ ಇಲ್ಲ, ಸಂಕಟ ಆಗತ್ತೆ. ಅಲ್ಲ, ಹಳ್ಳಿ ಜನರಿಗೂ ಒಂದು ಮನಸ್ಸು ಅಂತ ಇರುತ್ತೆ ಅಂತ ನೀವು ಯಾಕೆ ತಿಳ್ಕೊಂಡಿಲ್ಲ? ಬೇಕು ಅಂದಾಗ ಪಡ್ಕೊಳ್ಳೋದು, ಬೇಡ ಅಂದಾಗ ಬಿಟ್ಟಾಕೋದು ಪೇಟೆ ಜನರ ಸಂಪ್ರದಾಯ. ಆದರೆ ನಮ್ಮ ಹಳ್ಳಿ ಜನ ಹಾಗಲ್ಲ. ಎಷ್ಟೇ ಕಷ್ಟ ಆದರೂ ನಂಬಿದವರ ಕೈ ಬಿಡಲ್ಲ. ಎಷ್ಟೇ ಆಗಲಿ ಹಳ್ಳಿ ಜನ ಹೊರಟು. ಎಷ್ಟು ಪೆಟ್ಟು ಕೊಟ್ಟರೂ ತಡ್ಕೋತಾರೆ ಅಂತ ಪೆಟ್ಟು ಕೊಡ್ತೀರಾ ಅಲ್ವಾ? ಯಾಕೆಂದ್ರೆ ಬಿಸಿಲಲ್ಲಿ ದುಡಿಯೋರಿಗೆ ಕಷ್ಟಗಳೇನು ಕಷ್ಟ ಆಗಲ್ಲ ಅಂತನಾ?
ಆದರೆ ಹಳ್ಳಿ ಜನರ ದೇಹ ಎಷ್ಟು ಒರಟಾಗಿದ್ರೂ ಮನಸ್ಸು ಹತ್ತಿ ಹಣ್ಣಿನಷ್ಟೇ ಮೃದು. ಇವತ್ತು ನೀವು ನನ್ನ ಪ್ರೀತಿಸ್ತೀನಿ ಅಂತಿದ್ದೀರಿ, ನಾಳೆ ನಿಮ್ಮ ತಾಯಿಗೋಸ್ಕರ ಪ್ರೀತಿನ ತ್ಯಾಗ ಮಾಡ್ತೀನಿ ಅಂದ್ಬಿಡ್ತೀರ. ಇವತ್ತು ನಮ್ಮ ಅಣ್ಣನಿಗೆ ಆದ ಗತಿನೇ ನನಗೂ ಆಗೋದು. ಕಣ್ಣೆದುರಲ್ಲೇ ಎಲ್ಲ ಕಾಣ್ತಾ ಇದ್ರೂ ಕುರುಡಾಗಿ ನಾನು ನಿಮ್ಮನ್ನು ಪ್ರೀತಿಸಿ ಮೋಸ ಹೋಗ್ಬೇಕಾ? ಹೇಳಿ ವಿವೇಕ್, ನಾನು ನಮ್ಮ ಅಣ್ಣನ ಬಲವಂತಕ್ಕೆ ಈ ಮದುವೆಗೆ ಬಂದೆ. ಬೇರೆ ಯಾವ ಉದ್ದೇಶನೂ ನನಗೆ ಇಲ್ಲ, ಅದು ನಿಮಗೆ ತಿಳಿದಿರಲಿ ಎಂದು ರಾಧಾ ಕಣ್ಣೀರನ್ನು ಒರೆಸಿಕೊಂಡು ಹೋಗುತ್ತಾಳೆ. ವಿವೇಕ್ ಏನು ಮಾತನಾಡಲು ಅರ್ಹತೆ ಇಲ್ಲದೆ ಸುಮ್ಮನೆ ಹೋಗುತ್ತಾನೆ. ಮದನ್ ಕಡೆಯವರು ಬರುತ್ತಾರೆ. ಮದನ್ ಫ್ರೆಂಡ್ಸ್ ತುಂಬಾ ಪೋಲಿಗಳು. ಮದನ್ನನ್ನು ರಾಜ, ಕೃಷ್ಣಮೂರ್ತಿ ಮತ್ತು ಸುಶೀಲಾ ಬರಮಾಡಿಕೊಳ್ಳಲು ಹೋಗುತ್ತಾರೆ. ರಾಧಾ ಆರತಿ ಮಾಡುತ್ತಾಳೆ. ಮದನ್ಗೆ ರಾತ್ರಿ ಉಳಿದುಕೊಳ್ಳಲು ಒಂದು ಪುಟ್ಟ ಬಂಗಲೆಯನ್ನು ಬಿಟ್ಟಿರುತ್ತಾರೆ. ಆ ಬಂಗಲೆ ಕೃಷ್ಣಮೂರ್ತಿಯವರದ್ದೇ ಆಗಿರುತ್ತದೆ. ಅದು ಅವರ ಬಂಗಲೆಯ ಪಕ್ಕವೇ ಇರುತ್ತದೆ. ಅಲ್ಲಿ ನಡೆಯುವುದೆಲ್ಲ ಕಿಟಕಿಯಿಂದ ಕಾವೇರಿಗೆ ಸ್ಪಷ್ಟವಾಗಿ ಕಾಣುತ್ತದೆ. ರಾಜ ಗಂಡಿನ ಕಡೆಯವರಿಗೆ ಊಟದ ವ್ಯವಸ್ಥೆ ಮಾಡಿ ಅವರು ಉಳಿದುಕೊಳ್ಳಲು ಬಂಗಲೆಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಮದನ್ ರಾಜನನ್ನು ಕರೆದು ಶೂ ಪಾಲಿಶ್ ಮಾಡಲು ಹೇಳುತ್ತಾನೆ. ರಾಜ ಮದನ್ನ ಶೂ ಪಾಲಿಶ್ ಮಾಡುವುದನ್ನು ಕಾವೇರಿ ನೋಡುತ್ತಾಳೆ. ತುಂಬ ನೊಂದುಕೊಳ್ಳುತ್ತಾಳೆ. ಹೇಮಾಳನ್ನು ಅಪ್ಪಿಕೊಂಡು ಅಳುತ್ತಾಳೆ. ಹೇಮಾ ಸಮಾಧಾನ ಮಾಡುತ್ತಾಳೆ. ರಾಜ ಗಂಡಿನ ಕಡೆಯವರು ಹೇಳಿದ್ದನ್ನೆಲ್ಲ ಒದಗಿಸುತ್ತಾನೆ. ಮದನ್ ಗೆಳೆಯ ಕುಡಿದು ಉಳಿದದ್ದನ್ನು ಕುಡಿದ ನಶೆಯಲ್ಲಿ ರಾಜನ ಮುಖಕ್ಕೆ ಎರಚುತ್ತಾನೆ. ಆ ಸಮಯದಲ್ಲಿ ಸುಶೀಲಾ ಅಲ್ಲಿಗೆ ಬರುತ್ತಾಳೆ. ರಾಜನ ಮುಖಕ್ಕೆ ಎರಚುವ ದೃಶ್ಯವನ್ನು ನೋಡಿದ ಸುಶೀಲಾ ಮದನ್ಗೆ ಬುದ್ಧಿ ಹೇಳುತ್ತಾಳೆ. ಪಾಪ ರಾಜನಿಗೆ ಯಾಕೆ ತೊಂದರೆ ಕೊಡ್ತಾರೆ ನಿನ್ನ ಸ್ನೇಹಿತರು, ಅವರಿಗೆ ನೀನೇ ಸ್ವಲ್ಪ ಬುದ್ಧಿ ಹೇಳ್ಬಾರ್ದ ಮದನ್ ಎಂದು ಹೇಳುತ್ತಾಳೆ. ಸರಿಯತ್ತೆ, ಹೇಳ್ತೇನೆ ಎಂದನು ಮದನ್. ಸುಶೀಲಾ ರಾಜನನ್ನು ಕರೆದುಕೊಂಡು ಹೋಗುತ್ತಾಳೆ. ಹೋದ ನಂತರ ಕೇಕೆ ಹಾಕಿಕೊಂಡು ಮದನ್ ಮತ್ತು ಗೆಳೆಯರು ನಗುತ್ತಾರೆ. ಮದನ್ ಒಂದು ರೂಮಿನಲ್ಲಿ ಮಾಂಸ ತಿನ್ನುತ್ತಾ ಡ್ರಿಂಕ್ಸ್ ಮಾಡುತ್ತಾ ಹುಡುಗಿಯರ ಜೊತೆ ಚಕ್ಕಂದ ಆಡುವುದನ್ನು ವಿವೇಕ್ ಕಿಟಕಿಯಿಂದ ನೋಡುತ್ತಾನೆ. ವಿವೇಕ್ ತುಂಬಾ ಕೋಪಿಷ್ಠನಾಗುತ್ತಾನೆ. ಈ ಅವಕಾಶವನ್ನು ಉಪಯೋಗಿಸಿಕೊಂಡು ಏನಾದರೂ ಮಾಡಿ ಈ ಮದುವೆ ನಿಲ್ಲಿಸಬೇಕು ಎಂದು ಯೋಚನೆ ಮಾಡಿ ವಿವೇಕ್ ತನ್ನ ತಾಯಿಯ ಹತ್ತಿರ ಹೋಗಿ, ಮಮ್ಮಿ ಬನ್ನಿ ಇಲ್ಲಿ ಎನ್ನುತ್ತಾನೆ. ಏನೋ ಅದು, ನನಗೆ ತುಂಬಾ ಕೆಲಸ ಇದೆ ಎಂದು ಸುಶೀಲಾ ಹೇಳುತ್ತಾಳೆ. ನಿಮಗೆ ಸಿನಿಮಾ ತೋರಿಸ್ತೀನಿ ಬನ್ನಿ. ಅಯ್ಯೋ ನೀವು ಬನ್ನಿ ಮಮ್ಮಿ ಬೇಗ ಎಂದು ಕೈ ಹಿಡಿದು ದರದರನೆ ಎಳೆದುಕೊಂಡು ಮದನ್ ಇರುವ ರೂಮಿನ ಕಿಟಕಿಯ ಹತ್ತಿರ ಬಂದು ನಿಲ್ಲಿಸುತ್ತಾನೆ. ಕಿಟಕಿಯನ್ನು ಸ್ವಲ್ಪ ತೆಗೆದು ಈಗ ನೋಡಿ ಮಮ್ಮಿ ಸಿನಿಮಾ ಎಂದು ವಿವೇಕ್ ತಾಯಿಗೆ ಹೇಳುತ್ತಾನೆ. ಮದನ್ ಹುಡುಗಿಯ ಜೊತೆ ಸರಸ ಸಲ್ಲಾಪಗಳನ್ನು ಆಡುವ ದೃಶ್ಯವನ್ನು ಕಿಟಕಿಯಿಂದ ಸುಶೀಲಾ ನೋಡುತ್ತಾಳೆ. ಮದನ್ ಜೊತೆಯಲ್ಲಿ ಇದ್ದ ಹುಡುಗಿ ರೀಟಾ, ಅವಳು ಕೂಡ ಅಮೇರಿಕಾದಲ್ಲಿ ವಾಸವಾಗಿರುತ್ತಾಳೆ. ರೀಟಾ ಮದನ್ ಜೊತೆ, ನೀನು ನನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಈಗ ನಿಮ್ಮ ಅತ್ತೆ ಮಗಳನ್ನು ಮದುವೆ ಆಗ್ತಾ ಇದ್ದೀಯ, ಹಾಗಾದ್ರೆ ನನ್ನ ಗತಿ ಏನು ಎನ್ನುತ್ತಾಳೆ ರೀಟಾ. Don't worry Rita, ಈಗ ನಾನು ಮದುವೆ ಆಗ್ತಾ ಇರೋ ಹುಡುಗಿ ಬಿಚ್ಚೋಲೆ ಗೌರಮ್ಮನ ಹಾಗೆ, ಅವಳು ನೋಡೋಕೆ ತುಂಬಾ ಸುಂದರವಾಗಿದ್ದಾಳೆ, ಅವಳನ್ನು ಅನುಭವಿಸಬೇಕು ಅಂತ ಅನ್ನಿಸಿತು, ಅದಕ್ಕೆ ಮದುವೆ ಮಾಡ್ಕೋತಾ ಇರೋದು. ಮದುವೆ ಮಾಡ್ಕೊಳ್ಳದೆ ಅವಳನ್ನು ಮುಟ್ಟೋದಕ್ಕೆ ಆಗಲ್ಲ. ಮದುವೆಯಾದ ಮೇಲೆ ಫಸ್ಟ್ ನೈಟ್ ಅವಳ ಜೊತೆ ಕಳೆದು ಅವಳನ್ನು ಇಲ್ಲೇ ಬಿಟ್ಟು ಅಮೇರಿಕಾಗೆ ನಿನ್ನ ಜೊತೆ ರೈಟ್ ಹೇಳ್ತೇನೆ. ಅವಾಗವಾಗ ಇಂಡಿಯಾಕ್ಕೆ ಬಂದಾಗ ಅನುಭವಿಸೋದಕ್ಕೆ ಆ ಬಿಚ್ಚೋಲೆ ಗೌರಮ್ಮ, ಅಮೇರಿಕಾದಲ್ಲಿ ಅನುಭವಿಸೋಕೆ ಈ ಮಾಡ್ರನ್ ರೀಟಾ ಎಂದು ಮದನ್ ಹೇಳುತ್ತಾನೆ. ಈ ಮಾತುಗಳನ್ನು ಕೇಳಿದ ಸುಶೀಲಾ ಮೌನವಾಗಿ ಬರುತ್ತಾಳೆ. ವಿವೇಕ್ ಕೂಡ ತಾಯಿಯ ಜೊತೆ ಬರುತ್ತಾನೆ. ವಿವೇಕ್ ಸುಶೀಲಾಗೆ ಇನ್ನೂ ಕಾಲ ಮಿಂಚಿಲ್ಲ, ಯೋಚನೆ ಮಾಡಿ ಮಮ್ಮಿ ಎಂದು ಹೇಳಿ ಹೊರಡುತ್ತಾನೆ.